ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಅಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ವಾಹ ಅರ್ಪಿಸ್ತಕ್ಕಂಥ ಶುಕ್ರವಾರದ ದಿನದ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಹಾಗೆ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ತದನಂತರ ಮುಖ್ಯ ವಿಚಾರ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಕೊಡ್ತಾ ಇದ್ದೇನೆ. ಈ ದಿನ ನಿಮ್ಮ ಮನೆಯಲ್ಲಿ ಹಣ ಪೋಲಾಗ್ತಕ್ಕಂಥ ಎನರ್ಜಿ ಜಾಸ್ತಿ ಇದೆ. ಎಷ್ಟೇ ಹಣ ತಂದರೂ ಸಹಿತವಾಗಿ ಮನೆಯಲ್ಲಿ ಧನಾಕರ್ಷಣೆ ಇಲ್ಲ ಗುರುಗಳೇ, ಖರ್ಚಾಗ್ಬಿಡುತ್ತೆ. ನೆಗೆಟಿವ್ ಎನರ್ಜಿ ಜಾಸ್ತಿ ಇದೆ. ಯಾವುದಾದ್ರೂ ಒಂದು ಮುಖೇನ ನಮಗೆ ಹಣ ಖರ್ಚಾಗ್ತಲೇ ಇರ್ತದೆ. ಇದ್ದಕ್ಕಿದ್ದಾಗ ಏನಾದರೂ ಖರ್ಚು ಬರ್ಬೋದು. ಆ ಒಂದು ಖರ್ಚುಗಳು ಜಾಸ್ತಿ ಆಗ್ತಾ ಬರ್ತದೆ. ಇದಕ್ಕೆ ವಾಸ್ತುವಿನ ಪ್ರಕಾರ ಏನು ಮಾಡಬಹುದು, ಸರಳವಾಗಿರ್ತಕ್ಕಂಥ ವಿಧಾನ ತಿಳಿಸ್ತಾ ಇದ್ದೀನಿ. ಮೊದಲು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಪಂಚಾಂಗ ಶ್ರವಣದ ನಂತರ ಮುಖ್ಯ ಮಾಹಿತಿಗೆ ಬರೋಣ. ಶುಕ್ರವಾರ ತ್ರಯೋದಶಿ ತಿಥಿ ಇದೆ. ಕೃಷ್ಣಪಕ್ಷ, ಸಿದ್ಧಿಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಆಶ್ಲೇಷ ನಕ್ಷತ್ರದಲ್ಲಿ 7:04 ಇದ್ದು ತದನಂತರ ಮಖ ನಕ್ಷತ್ರಕ್ಕೆ ಪ್ರವೇಶ, ಸಿಂಹರಾಶಿ ಪ್ರವೇಶವನ್ನು ಮಾಡ್ತಾ ಇದ್ದ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 10:43 ಮಧ್ಯಾಹ್ನ 12:14 ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 3:15 4:46. ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 7:41 9:12. ಹಾಗೆ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ, ಇದು ಸಹಿತವಾಗಿ 8:43 9:23 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತ ಮಧ್ಯಾಹ್ನ 1:28 2:17. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಸಿಂಹರಾಶಿ ಮಖ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಚಂದ್ರನೊಟ್ಟಿಗೆ ಕೇತು, ಚಂದ್ರನೊಟ್ಟಿಗೆ ಸೂರ್ಯ, ಇವೆಲ್ಲ ಚಂದ್ರನೊಟ್ಟಿಗೆ ಶುಕ್ರ. ಯಾವ ರೀತಿಯಾದಂಥ ಮನೋಭಾವತೆ ಇರುತ್ತೆ, ಕಾರ್ಯಗಳಲ್ಲಿ ಯಾವ ಒಂದು ವಿಶೇಷತೆ ಕೊಡುತ್ತೆ ದ್ವಾದಶ ರಾಶಿಗಳಿಗೆ, ಇವೆಲ್ಲ ವಿಚಾರಗಳನ್ನು ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಅತಿಯಾದದ್ದನ್ನು ಯಾವುದೂ ಮಾಡಲಿಕ್ಕೆ ಹೋಗ್ಬಿಡಿ. ಈ ದಿನ ನಿಮ್ಮ ಮನಸ್ಥಿತಿ ಸಹಿತವಾಗಿ ಕ್ರಿಬ್ಬಿಂಗ್ ನೇಚರ್ ಅಂದರೆ ಜಾಸ್ತಿ ಎಲಸ್ಟೈಸ್ ಮಾಡ್ತಕ್ಕಂಥ ವಿಚಾರ ಇದ್ದೇ ಇರುತ್ತೆ. ಆಸೆ ಆಕಾಂಕ್ಷೆಗಳು ವಿಪರೀತ ಇರತಕ್ಕಂಥ, ಆದರೆ ಆಸೆ ಆಕಾಂಕ್ಷೆಗಳಿಗೆ ಅಡೆತಡೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮತ್ತು ನಿಮ್ಮ ಪ್ರೀತಿ ವಿಶ್ವಾಸದ ಮೇಲೆ ಒಂದು ಆ ಒಂದು ಇದರಲ್ಲಿ ಹೆಚ್ಚು ನಂಬಿಕೆಯನ್ನು ಬೇರೆಯವ್ರ ಮೇಲೆ ಇಡ್ತಕ್ಕಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಕೆಲವೊಂದು ಬಾರಿ ಈ ದಿನ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಮೆಲಗಿ ಭಾಳ ವಿಶೇಷತೆಯನ್ನು ನಾವು ನೋಡಿದಾಗ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಗಳು ನಿಮ್ಮ ತಲೆಯಲ್ಲಿ ಓಡಾಡುತ್ತೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತ ಭಾಳ ವಿಶೇಷತೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರ. ಸ್ವಲ್ಪ ಮಟ್ಟಿಗೆ ಯಾವ ರೀತಿ ಅಂದರೆ, ಯಾವ ಮನೆ ಬೇಡಪ್ಪ, ಏನು ಬೇಡ, ಒಂದು ಸ್ವಲ್ಪ ಒಂಚೂರು ಆರಾಮಾಗಿರೋಣ ಅಂತಕ್ಕಂಥ ಮನೋಭಾವತೆ ನಿಮ್ಮಲ್ಲಿ ಬೆಳೆಯುತ್ತೆ ಈ ದಿನ. ಆದಷ್ಟು ಸಹಿತ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಯಾವುದೇ ವಿಚಾರಗಳನ್ನು ಹಠದಿಂದ ಗೆಲ್ಲಲಿಕ್ಕೆ ಹೋಗಬೇಡಿ ದಿನ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ, ವ್ಯಾಪಾರಸ್ಥರಿಗೂ ಸಹಿತವಾಗಿ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ದಿನ. ಹೆಚ್ಚು ಬಂಡವಾಳವನ್ನು ಹಾಕಿ ಕೆಲಸವನ್ನು ಮಾಡಲಿಕ್ಕೆ ಹೋಗ್ಬೇಡಿ. ಮೈಂಡನ್ನು ಆದಷ್ಟು ಕೂಡ ಸಾತ್ವಿಕತೆಯಲ್ಲಿಟ್ಕೊಳ್ಳಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತ ಶುಭ ಆಗ್ತಕ್ಕಂಥದ್ದು. ಸಾಧ್ಯವಾದರೆ ಗಣಪತಿಯ ಆರಾಧನೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗ್ತದೆ. ಹಾಗೆ vrishabha rashi ಯವರ ಈ ದಿನದ ಫಲಾಫಲ ಹೇಗಿರತಕ್ಕಂಥದ್ದು. vrishabha rashi ಯವರು ತನ್ನ ಮನೆ ವಿಚಾರಗಳು, ಆಸ್ತಿಯ ವಿಚಾರಗಳೆಲ್ಲ ಅದರಲ್ಲಿ ಕೇಂದ್ರೀಕೃತವಾಗ್ತಕ್ಕಂಥದ್ದು ಜಾಸ್ತಿ ತರುತ್ತದೆ. ಮೆಲಗಿ ಈ ದಿನ ನೀವು ಯಾವುದೇ ಒಂದು ವಿಚಾರಗಳನ್ನು ಹೆಚ್ಚು ಕಾನ್ಸಂಟ್ರೇಷನ್, ಫ್ಯಾಮಿಲಿ ಅಥವಾ ನಿಮ್ಮ ಮನೆಯ ಬಗ್ಗೆ ಅಥವಾ ನಿಮ್ಮ ಕೃಷಿಯ ವಿಚಾರಗಳ ಬಗ್ಗೆ ಅಥವಾ ಒಂದು ಸೈಟು, ಭೂಮಿ, ಈ ವಿಚಾರಗಳಲ್ಲಿ ಜಾಸ್ತಿ ತಲ್ಲೀನತೆಯನ್ನು ತಗೊಂಡಾಗ ಸ್ವಲ್ಪ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆಗ್ತದೆ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಕಳ್ಕೊಳ್ತಕ್ಕಂಥದ್ದು ಇರ್ತದೆ. ಹಾಗೆ ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಅಂದರೆ ಆ ತಪ್ಪತಕ್ಕಂಥದ್ದು, ಎಡವತಕ್ಕಂಥ ಸನ್ನಿವೇಶಗಳು ಬರ್ತದೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಸಾಧ್ಯವಾದಷ್ಟು ಸಹಿತ ಈ ರೀತಿಯಾದಂಥ ಮನೋಭಾವತೆಯನ್ನು ತಪ್ಪಿಸಿ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಭೂಮಿಯ ವಿಚಾರದಲ್ಲಿ ಏಳಿಗೆ ಖಂಡಿತ ಇದೆ, ಅದಕ್ಕೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿ. ಜೊತೆಗೆ ವಿದ್ಯಾರ್ಥಿಗಳಿಗೆ ಶುಭದ ದಿನ, ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ಹಾಗೆ ನೆಮ್ಮದಿಗೋಸ್ಕರ ಆದಷ್ಟು ನೆಮ್ಮದಿ, ಏನು ಆ ಒಂದು ಸಮಸ್ಯೆ ಆಫೀಸಲ್ಲಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಕಿರಿಕಿರಿ ತಪ್ಪಿಸ್ಲಿಕ್ಕೋಸ್ಕರ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರು ತುಂಬ ಯಾವುದೇ ಒಂದು ಆಲೋಚನೆಗಳನ್ನು ಜಾಸ್ತಿ ಮಾಡಲಿಕ್ಕೆ ಹೋಗ್ಬೇಡಿ ದಿನ. ತುಂಬ ಎಲಸ್ಟೈಸ್ ಮಾಡಬೇಡಿ. ಒಳ್ಳೆಯ ದಿನವಾದರೂ ಯಾವುದನ್ನು ಅತಿಯಾಗಿ ಮಾಡಲಿಕ್ಕೆ ಹೋಗಬೇಡಿ. ಅದು ಸ್ವಲ್ಪ ಮಟ್ಟಿಗೆ ನಿಮ್ಮ ಸಬಾರ್ಡಿನೇಟ್ಸನ್ನು ಸ್ವಲ್ಪ ಅಷ್ಟು ಉತ್ತಮ ಬಾಂಧವ್ಯವನ್ನು ಸರಿಯಾಗಿ ಇಟ್ಕೊಳ್ಳಿಕ್ಕಾಗಲ್ಲ. ಸರಿಯಾಗಿರ್ತಾರೆ, ಆದರೆ ಇದ್ದಕ್ಕಿದ್ದಾಗೆ ಆ ಮುನಿಸ್ಕೊಳ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಆಗ್ತದೆ. ತಾವು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಸಹಿತ ಆದಷ್ಟು ಒಳ್ಳೆಯ ಒಂದು ಮಾತುಕತೆಗೆ ಈ ದಿನ ಪ್ರೇರೇಪಿತರಾಗ್ತಕ್ಕಂಥದ್ದು ಬಹಳ ಮುಖ್ಯ. ಸಹೋದರ ಸಹೋದರಿಗಳ ವಿಚಾರದಲ್ಲಿ ಸ್ವಲ್ಪ ಯಾವುದೇ ಮನಸ್ತಾಪಗಳು ಬರದಾಗೆ ನೋಡ್ಕೊಳ್ತಕ್ಕಂಥದ್ದು, ಮನೆಯ ಸುತ್ತಮುತ್ತ ನೆರೆ ಹೊರೆಯವರ ಜೊತೆ ಉತ್ತಮ ಬಾಂಧವ್ಯತೆಯನ್ನು ಮೇಂಟೈನ್ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ವಿದ್ಯಾರ್ಥಿಗಳಿಗೆ, ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭದ ದಿನ. ಹಾಗೆ ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಅಪೇಕ್ಷೆಯನ್ನು ಮಾಡ್ಕೋಬೋದು. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸ್ವಲ್ಪ ಮಟ್ಟಿಗೆ ಉತ್ತಮವಾಗಿರ್ತಕ್ಕಂಥ ಫಲ ಚೆನ್ನಾಗಿದೆ. ಅದೇ ರೀತಿಯಾಗಿ ಕಟಕ ರಾಶಿಯವರ ಇದರದ ಫಲಾಫಲ ಆಗಿರ್ತಕ್ಕಂಥದ್ದು. ಕಟಕ ರಾಶಿಯವರು ಹಣಕಾಸಿನ ವಿಚಾರದಲ್ಲಿ, ಫ್ಯಾಮಿಲಿಯ ವಿಚಾರದಲ್ಲಿ ತಲ್ಲೀನತೆ ಜಾಸ್ತಿ ಆಗುತ್ತೆ. ಆದರೆ ಹಣಕಾಸು ವ್ಯಾಪಾರದಲ್ಲಿ ಸ್ವಲ್ಪ ಈ ನಿಮ್ಮ ಹಣ ನಿಧಾನಕ್ಕೆ ಮಂದಗತಿಯಲ್ಲಿ ಬರ್ತಕ್ಕಂಥದ್ದಿರುತ್ತೆ. ಇದರ ವಿಶೇಷತೆ, ತಾವು ಹಣಕಾಸಿನ ಬಗ್ಗೆ, ಆರೋಗ್ಯದ ಬಗ್ಗೆ ಚಿಂತನೆಗಳನ್ನು ನಡೆಸ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಮೆಲಗಿ ಈ ದಿನ ತಾವು ಹೇಗೆ ಹಣದ ನಿರ್ವಹಣೆಯನ್ನು ಮಾಡ್ಕೋಬೇಕು, ಮುಂದಿನ ದಿನಮಾನಗಳು ಹೇಗಿರಬೇಕು ಅಂತಕ್ಕಂಥ ವಿಚಾರಗಳಲ್ಲಿ ತಲ್ಲೀನತೆ ಕಟಕ ರಾಶಿಯವರಿಗೆ ತೋರಿಸ್ತದೆ. ಆದಷ್ಟು ಕಟಕ ರಾಶಿಯವರಿರ್ತಕ್ಕಂಥವ್ರು ಯಾವುದೇ ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಬರದಾಗೆ ನೋಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿ ವರ್ಗದವರಿಗೆ ಸ್ವಲ್ಪ ಮಟ್ಟಿಗೆ ಉತ್ತಮತೆ ಇರ್ತಕ್ಕಂಥ ಇರುತ್ತೆ. ವ್ಯಾಪಾರಸ್ಥರಿಗೆ ಒಂದು ಸಾಧಾರಣವಾಗಿ ಅಂದರೆ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ದಿನ, ಅಂದರೆ ಸರಿಯಾಗಿ ವ್ಯಾಪಾರ ಕಡಿಮೆ, ಒಂದು ಸ್ವಲ್ಪ ಜಾಸ್ತಿ ಇದೇ ಥರ ಫ್ಲಕ್ಚುಯೇಟ್ ಆಗುತ್ತೆ. ಹಣದ ವ್ಯವಸ್ಥೆಯಲ್ಲೂ ಅದೇ ಥರ ಇರ್ತಕ್ಕಂಥದ್ದು ಇರ್ತದೆ. ಕಟಕ ರಾಶಿಯವರು ಸಹಿತವಾಗಿ ಗಣಪತಿಯ ಸಾನ್ನಿಧ್ಯವನ್ನು ಭೇಟಿ ಮಾಡಿ 21 ಗರಿಕೆಯನ್ನು ಇಟ್ಟು ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ, ಶುಭವಾಗುತ್ತೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ ನೋಡಿ, ಸಿಂಹರಾಶಿಯವರು ತನ್ನ ಬಗ್ಗೆನೇ ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು, ಸ್ವಾರ್ಥತೆಯನ್ನು ತೋರಿಸ್ತಕ್ಕಂಥದ್ದು ಜಾಸ್ತಿ ಇದೆ. ನಿಗೂಢ ಕಾರ್ಯದಲ್ಲಿ ತಲ್ಲೀನತೆ ಬರ್ತದೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಕೆಲವೊಂದು ತಪ್ಪುಗಳು ಏನಾದರೂ ನಡೆದಿದ್ರೆ ಈ ದಿನ ನೀವು ಅದನ್ನು ಕುರಿತು ಆಲೋಚನೆಯನ್ನು ಮಾಡ್ತಕ್ಕಂಥದ್ದು ನಿಮ್ಮಲ್ಲಿ ಈ ದಿನ ಕಂಡು ಬರ್ತದೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ವ್ಯಾಪಾರಸ್ಥರಿಗೆ ಅಷ್ಟು ಉತ್ತಮತೆ ಇರಲ್ಲ, ಒಂದು ಸಾಧಾರಣವಾಗಿದೆ. ವೈವಾಹಿಕ ಜೀವನ ಅಷ್ಟು ಉತ್ತಮತೆಯನ್ನು ಕಾಣಿಸ್ತಾ ಇಲ್ಲ ಈ ದಿನ. ಯಾವುದೇ ವಿಚಾರಗಳು ನೀವು ಕುಲಂಕುಷವಾಗಿ ಮಾತಾಡಿ ಯಾರ ಜೊತೆಗನ, ಒಂದು ಹಿರಿಯರ ಜೊತೆ ಸರಿಯಾದಂಥ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಆದಷ್ಟು ಸಹಿತವಾಗಿ ಈ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಒಂದು ರೀತಿಯಾಗಿ ನಿಮ್ಮ ನೆಮ್ಮದಿ ಅಥವಾ ನೀವು ತಗೊಳ್ತಕ್ಕಂಥ ನಿರ್ಧಾರಗಳು ಶುಭವನ್ನು ಕೊಡ್ತವೆ. ಕನ್ಯಾ ರಾಶಿಯವರ ವಿಚಾರಕ್ಕೆ ಬಂದಾಗ ಸ್ವಲ್ಪ ಎಚ್ಚರಿಕೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥಿರುತ್ತೆ. ಲಾಭದ ಕೊರತೆ ಇರತಕ್ಕಂಥ ದಿನ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಹೆಚ್ಚು ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದಿರ್ತದೆ.
ಬೆಳಗಿ ಸ್ವಲ್ಪ ನೀವು ವಾಕಿಂಗ್ ಮಾಡಬೇಕಾದ್ರೆ ಆಗಲಿ, ಮತ್ತೊಂದು ಮಾಡಬೇಕಾದ್ರೆ ಆಗಲಿ ಸ್ವಲ್ಪ ಎಚ್ಚರಿಕೆ, ಸ್ವಲ್ಪ ಕಾಲಿಗೆ ಬೆರಳುಗಳಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳಿದೆ. ನಷ್ಟದ ದಿನ, ವಿದ್ಯಾರ್ಥಿಗಳಿಗೆ ಶುಭವಿಲ್ಲ. ಹಾಗೆ ವ್ಯಾಪಾರಸ್ಥರಿಗೆ ಅಷ್ಟು ಶುಭದ ಒಂದು ಸೂಚನೆಗಳು ಕಾಣಿಸ್ತಾ ಇಲ್ಲ. ಆದಷ್ಟು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು, ಹಾಗೆ ರಾತ್ರಿಯ ಸಮಯ ಕರ್ಪೂರವನ್ನು ತುಪ್ಪದಲ್ಲಿ ಎದ್ದು ಉರಿಸಿ ಮಲ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಇಂದಿನ ದಿನ. ಸಾಧ್ಯವಾದಷ್ಟು ಸಾತ್ವಿಕವಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಖಂಡಿತ ತುಲಾರಾಶಿಯವರಿಗೆ ಒಂದು ಲಾಭದ ದಿನವಾಗಿ ಪರಿಣಾಮ ಆಗ್ತಕ್ಕಂಥದ್ದು ಇರುತ್ತೆ. ಆದರೆ ಕೆಲವೊಬ್ಬೊಬ್ಬರು ನಾವು ನೋಡ್ತಕ್ಕಂಥದ್ದು ಸ್ನೇಹಿತರು ಕೆಲವೊಂದು ಮೋಸಗಳನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು, ಕಪಟವನ್ನು ತೋರಿಸ್ತಕ್ಕಂಥದ್ದು ತೋರಿಸ್ತದೆ. ನಿಮ್ಮ ಹಿರಿಯ ಸಹೋದರರಿಂದ ಸ್ವಲ್ಪ ಮಟ್ಟಿಗೆ ಲಾಭದ ವಾತಾವರಣ ಇರ್ತಕ್ಕಂಥ ದಿನ. ಒಟ್ಟಾರೆಯಾಗಿ ಈ ದಿನ ಸ್ವಲ್ಪ ವ್ಯಾಪಾರದಲ್ಲಿ ವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಕೆಲವೊಂದು ಡಿಸೈರ್ ಅಂದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಫುಲ್ಫಿಲ್ ಆಗಲ್ಲ. ಒಂದು ಚೆನ್ನಾಗಿದ್ದರೂ ಏನೋ ಒಂದು ಅಂದ್ಕೊಳ್ತೀರಾ, ಅದು ಅಷ್ಟು ಉತ್ತಮತೆಯನ್ನು ಕಾಣ್ತಕ್ಕಂಥದ್ದು ಕಷ್ಟ ಆಗ್ತದೆ. ಇನ್ನು ಫ್ಯಾಮಿಲಿಯ ವಿಚಾರಕ್ಕೆ ಬಂದಾಗ ಸಣ್ಣ ಪುಟ್ಟ ಡಿಟ್ಯಾಚ್ಮೆಂಟ್ ಇರ್ತಕ್ಕಂಥ ದಿನ. ಸಾಧ್ಯವಾದಷ್ಟು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾರಾಧನೆ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಖಂಡಿತ ವೃಶ್ಚಿಕ ರಾಶಿಯವರಿಗೆ ಹಣದ ಅರಿವು ಚೆನ್ನಾಗಿರ್ತದೆ. ಹೆಸರು ಕೀರ್ತಿ ಪ್ರತಿಷ್ಠೆ ನಾನು ಗೆಲ್ಲೇಬೇಕು ಅಂತಕ್ಕಂಥ ಹಠ ನಿಮ್ಮಲ್ಲಿ ಬರ್ತದೆ. ಕೆಲಸದಲ್ಲಿ ತಲ್ಲೀನತೆ ತೋರಿಸ್ತದೆ. ಕ್ರಿಯೇಟಿವ್ ಆಗಿರ್ತಕ್ಕಂಥ ಮೈಂಡ್ ಜೊತೆಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಮೈಂಡ್. ವಿದ್ಯಾರ್ಥಿಗಳಿಗೆ ಶುಭವಾಗಿರ್ತಕ್ಕಂಥ ದಿನ. ಹಾಗೆ ವ್ಯಾಪಾರಸ್ಥರಿಗೂ ಹಣದ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ ಶುಭ್ರತೆ ಇರ್ತಕ್ಕಂಥಿರುತ್ತೆ. ಆದಷ್ಟು ಡಿವೋಟಿಂಗ್ ನೇಚರ್ನ ಬೆಳೆಸ್ಕೊಳ್ಳಿ. ಓಂ ಗಂ ಗಣಪತಯೇ ವರವರದೆ ಧನಕನಕಂ ಕುರು ಕುರು ಸ್ವಾಹ. ಓಂ ಗಂ ಗಣಪತಯೇ ಧನಕನಕಂ ಕುರು ಕುರು ಸ್ವಾಹ. ಈ ಮಂತ್ರಗಳನ್ನು ಹೆಚ್ಚು ಪಠನೆ ಮಾಡಿ, ಶುಭವಾಗುತ್ತೆ. ಅದೇ ರೀತಿಯಾಗಿ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ ಮುಂಗೋಪವನ್ನು ದೂರ ತಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಮುನಿಸ್ಕೊಂಡ್ಬಿಡ್ತೀರ ಬೇಗ. ಹಾಗೆ ಸಹಾಯ ಹಸ್ತದ ಕೊರತೆ, ದೇವರ ಆಶೀರ್ವಾದ ಕಡಿಮೆ ಇರತಕ್ಕಂಥದ್ದು ಈ ದಿನ ತೋರಿಸ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸನ್ನಿವೇಶ, ಇನ್ಫೆಕ್ಷನ್ ಆಗ್ತಕ್ಕಂಥದ್ದು ಪ್ರಾಬ್ಲಮ್ ಬರುತ್ತೆ. ಬೆಳಗ್ಗೆ ಹಿರಿಯರೊಟ್ಟಿಗಿನ ಬಾಂಧವ್ಯವನ್ನು ಸರಿಯಾಗಿ ಇಟ್ಕೊಳ್ಳಿ. ವಿಶೇಷವಾಗಿ ತಂದೆಯೊಟ್ಟಿಗಿನ ಬಾಂಧವ್ಯದಲ್ಲಿ ಉತ್ತಮತೆಯನ್ನು ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ ಧನುರಾಶಿಯವರು. ಧನುರಾಶಿಯಲ್ಲಿರ್ತಕ್ಕಂಥ ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥದ್ದಿದೆ. ಇನ್ನು ಕೆಲಸಗಾರರಾಗಿದ್ದರೆ ಸ್ವಲ್ಪ ಭಯದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ಬಾಸ್ ಜೊತೆ ಅಥವಾ ನಿಮ್ಮ ಜಾಬ್ ಸೆಕ್ಯೂರಿಟಿ ಅಷ್ಟೊಂದು ಉತ್ತಮತೆಯನ್ನು ಕಾಣಿಸೋದಿಲ್ಲ ಧನುರಾಶಿಯಲ್ಲಿರ್ತಕ್ಕಂಥದ್ದು.
ಸಾಧ್ಯವಾದರೆ ಧನುರಾಶಿಯಲ್ಲಿರ್ತಕ್ಕಂಥವ್ರು ಗಣಪತಿ ಸೂಕ್ತವನ್ನು, ಗಣಪತಿ ಅಥರ್ವರ್ಣ ಸೂಕ್ತವನ್ನು ಹೇಳ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ ಖಂಡಿತವಾಗಿ. ಅಥವಾ ಗಣಪತಿಯ ಮಂತ್ರಗಳು ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಪಠಣೆ ಮಾಡಿಕೊಳ್ಳಿ, ಶುಭವಾಗುತ್ತೆ. ಅದೇ ರೀತಿಯಾಗಿ ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ನಿಮಗೆ ಎರಡು ರೀತಿಯಾದಂಥ ಫಲಾನುಫಲಗಳು ಲಭ್ಯತೆ ಇರ್ತದೆ. ಒಂದು, ನಿಮ್ಮ ಒಂದು ಅಗಾಧವಾಗಿರ್ತಕ್ಕಂಥ ಮೈಂಡಿಂದ ಕೆಲವೊಂದು ವಿಚಾರಗಳಲ್ಲಿ ಯಶಸ್ಸನ್ನು ಸಾಧಿಸ್ತೀರಿ. ಅಂದರೆ ಅರ್ಥಾತ್ ಟೆಕ್ನಿಕಲ್ ಆಗಿರ್ಬೋದು, ನಿಗೂಢ ಕಾರ್ಯಗಳಾಗಿರ್ಬೋದು, ಈ ರೀತಿಯಾದಂಥ ವಿಚಾರಗಳಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು ಇರುತ್ತೆ. ರೀಸರ್ಚಿಂಗ್ ರಿಲೇಟೆಡ್ ಆಗಿರ್ತಕ್ಕಂಥ ವಿಚಾರಗಳಲ್ಲಿ ಯಶಸ್ಸನ್ನು ಸಾಧಿಸ್ತೀರಿ ಮಕರ ರಾಶಿಯವರು. ಆದರೆ ಸಾಧಾರಣವಾಗಿ ನೋಡಬೇಕು ಅಂದರೆ ಒಂದಲ್ಲ ಒಂದು ತಾಪತ್ರಯಗಳು ಇರ್ತಕ್ಕಂಥ ದಿನಗಳಾಗಿ ಪರಿಣಾಮವಾಗ್ತದೆ ಇನ್ನು ಬೇರೆಯವರಿಗೆ. ಹೆಚ್ಚಿನದಾಗಿ ನಿಮ್ಮ ಮನಸ್ಥಿತಿ ಬೇರೆ ಬೇರೆ ಆಲೋಚನೆಗಳು, ಹಣಕಾಸಿನ ವಿಚಾರದಲ್ಲಿ ಆಲೋಚನೆಗಳನ್ನು ಮಾಡ್ತೀರಿ, ಮಕ್ಕಳ ವಿಚಾರದಲ್ಲಿ, ಅಥವಾ ಏನೋ ಒಂದು ಸಂಭವ ಆಗ್ತದೆ ಅಂತಕ್ಕಂಥ ಒಂದು ಮನೋಭಾವತೆ ಇರ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗಿರ್ತಕ್ಕಂಥದ್ದು ಅತಿ ಮುಖ್ಯ. ಈ ದಿನ 9 ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ಹಂಚಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ, ಹೆಚ್ಚಿನದಾಗಿ ನಿಮ್ಮ ಎದುರಾಳಿ ಸಂಗಾತಿಯಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಪಾರ್ಟ್ನರ್ಸ್ ಆಗಿರ್ಬೋದು, ಬಿಸ್ನೆಸ್ ವಿಚಾರ ಆಗಿರ್ಬೋದು, ಇನ್ವಾಲ್ವ್ಮೆಂಟನ್ನು ಜಾಸ್ತಿ ತೋರಿಸ್ಬೇಡಿ ಕುಂಭರಾಶಿಯವರು. ಯಾರೇ ಆಗಿರ್ಬೋದು, ಅವರ ಬಗ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಈ ದಿನ ಪ್ರಿಯಾರಿಟಿ ಕೊಡಿ. ಹೆಚ್ಚಿನದಾಗಿ ಕೊಟ್ಟರೆ ಸ್ವಲ್ಪ ಡಿಟ್ಯಾಚ್ಮೆಂಟ್, ಫ್ಯಾಮಿಲಿ ಡಿಟ್ಯಾಚ್ಮೆಂಟ್ ಇರ್ತಕ್ಕಂಥ ಸಮಯ, ಸ್ನೇಹಿತರಿಂದ ಡಿಟ್ಯಾಚ್ಮೆಂಟ್ ಆಗ್ಬೋದು, ಪಾರ್ಟ್ನರ್ಶಿಪ್ಪಲ್ಲಿ ಡಿಟ್ಯಾಚ್ಮೆಂಟ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದ್ದರಿಂದಾಗಿ ನೀವು ಮಾಡ್ತಕ್ಕಂಥದ್ದು ದುರ್ಗಾರಾಧನೆ, ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳನ್ನು ಪಠನೆ ಮಾಡಿ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಒಳ್ಳೆಯದಾಗುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಶತ್ರು ಸಂಹಾರದ ದಿನ. ಯಾವುದೇ ದೃಷ್ಟಿದೋಷವಿದ್ದರೂ ಸಹಿತ ಈ ದಿನ ಭಾಳ ಕೇವಲ ಉಪ್ಪನ್ನು ತಗೊಂಡು ನಿವಾಳಿಸಿ ಆ ಮೂರು ರಸ್ತೆಗೆ ಆಗ್ತಕ್ಕಂಥ ಕೆಲಸ ಮಾಡಿ, ಅದ್ರ ದೃಷ್ಟಿದೋಷ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲ್ಲತಕ್ಕಂಥ ಸಾಧ್ಯತೆಗಳು ಬರ್ತದೆ. ಧನುರಾಶಿಯಲ್ಲಿರ್ತಕ್ಕಂಥವ್ರು ಕೆಲಸದಲ್ಲಿ ಹೆಚ್ಚಿನದಾಗಿ ಒಂದು ಸಾಧನೆಯನ್ನು ಮಾಡ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಶುಭದ ದಿನವಾಗಿರ್ತಕ್ಕಂಥದ್ದಿರುತ್ತೆ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ಹೆಚ್ಚಿನ ವಿಚಾರಕ್ಕೆ ಅಂದರೆ ಬಹಳ ಮುಖ್ಯವಾಗಿ ಯಾವುದೇ ಆದಂಥ ಒಂದು ಕೇಸ್ ಆಗಿರ್ಬೋದು, ಮತ್ತು ಆರೋಗ್ಯದ ವಿಚಾರ ಆಗಿರ್ಬೋದು, ಇನ್ವಾಲ್ವ್ಮೆಂಟನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಹತ್ತಿನದಾಗಿ ತಾವು ಕೆಲಸ ಮಾಡ್ತಿದ್ರೆ ಇದನ್ನೇ ಪೂರ್ತಿ ಕೆಲಸನೇ ಮಾಡ್ತಿರ್ತೀರ, ಅಥವಾ ಜಗಳಗಳಾಡ್ತಿದ್ರೆ ಜಗಳಗಳೇ ಆಡ್ತೀರಾ, ಆ ಥರದ ವಿಚಾರದಲ್ಲಿ ತಲ್ಲೀನತೆ ಬೇಡ.
ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ, ಮಹತ್ವ ಕೆಲಸಕ್ಕೆ ಪ್ರಿಯಾರಿಟಿ ಇರ್ತಕ್ಕಂಥದ್ದು, ಏನೇನು ಪೆಂಡಿಂಗ್ ಇರ್ತಕ್ಕಂಥ ಕೆಲಸಗಳನ್ನು ಈ ದಿನ ಮಾಡ್ತಕ್ಕಂಥ ಕೆಲಸ ಮಾಡಿಕೊಳ್ಳಿ. ಅಡೆತಡೆಗಳು ನಿವಾರಣೆ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ತಾವು ಸಹಿತವಾಗಿ ಗಣಪತಿಯ ಮಂತ್ರಗಳು, ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡಿ ಶುಭ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ನೋಡಿ, ಭಾಳ ಮುಖ್ಯವಾಗಿ ಮನೆಯಲ್ಲಿ ಹಣದ ಅಂದರೆ ಖರ್ಚಾಗ್ತಕ್ಕಂಥದ್ದು ಜಾಸ್ತಿ, ನೆಗೆಟಿವ್ಸ್ ಎನರ್ಜಿ ಜಾಸ್ತಿ ಇದೆ. ಎಷ್ಟೇ ಹಣ ತಂದರೂ ಗುರುಗಳೇ ಉಳಿತಾ ಇಲ್ಲ. ಈ ವಾಸ್ತುವಿನ ಪ್ರಕಾರ ಏನು ಮಾಡ್ಕೋಬಹುದು? ಸರಳವಾಗಿರ್ತಕ್ಕಂಥ ವಿಧಾನಗಳಿದೆಯಾ? ಖಂಡಿತವಾಗಿ ಒಂದು ತಾಮ್ರದ ಚೆಂಬು, ಒಳ್ಳೆ ಡಿಸೈನ್ ಆಗಿದ್ರೆ ತೊಂದರೆ ಇಲ್ಲ, ಊಜಿ ಇರ್ತಕ್ಕಂಥ ತಾಮ್ರದ ಚೆಂಬಿನಲ್ಲಿ ನೀರನ್ನು ಈಶಾನ್ಯ ಭಾಗದಲ್ಲಿ ಹೆಚ್ಚು ಇಡಿ. ದೊಡ್ಡ ದೊಡ್ಡ ಪಾತ್ರೆಗಳಲ್ಲ, ಸಣ್ಣ ಸಣ್ಣ ಊಜಿಗಳು ಕಲಂಕಾರಿತವಾಗಿರ್ತಕ್ಕಂಥ ತಾಮ್ರದ ಪಾತ್ರೆಗಳಲ್ಲಿ ನೀರನ್ನು ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಈಶಾನ್ಯದಲ್ಲಿ ಹಣ ಖರ್ಚಾಗ್ತಕ್ಕಂಥ ಎನರ್ಜಿಗಳು ನಿಧಾನಕ್ಕೆ ಡೌನ್ ಆಗ್ತದೆ. ಯಾವುದಾದ್ರೂ ಮುಖಾಂತರವಾಗಿ ಖರ್ಚುಗಳು ಬರ್ತಲೇ ಇದೆ ಅಂದಾಗ ಈ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಅನುಸರಣೆ ಮಾಡಿಕೊಂಡ್ರೆ ಯೂಶ್ವಲಿ ನಿಮ್ಮ ಹಣದ ಅಡಚಣೆ ಖರ್ಚಾಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ, ಶುಭವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.